ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಜಾನಕಿ ಶ್ರೀರಾಮನನ್ನು ಅವನ ಪ್ರೀತಿಯನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಳು. ಬೆಳಗ್ಗೆ ಶ್ರೀ ಎದ್ದು ಕೆಳಗೆ ಬಂದರೆ ಅವನಿಗೆ ಟೀ ಮಾಡಿಕೊಟ್ಟು ಕೋಣೆಗೆ ನಡೆದು ಅವನು ಅಂದು ಧರಿಸುವ ಬಟ್ಟೆಗಳನ್ನು ತಾನೇ ಆರಿಸಿ ತೆಗೆದಿಡುತ್ತಿದ್ದಳು. ಸ್ನಾನ ಮಾಡಿ ಬರುವಷ್ಟರಲ್ಲಿ ಅವನ ಪರ್ಸ್, ವಾಚ್, ಫೋನ್ ಎಲ್ಲವನ್ನೂ ಕನ್ನಡಿಯ ಮುಂದೆ ಸರಿಯಾಗಿ ಜೋಡಿಸಿಟ್ಟು ಕೆಳನಡೆದು ಅವನಿಗೆ ತಿಂಡಿ ರೆಡಿ ಮಾಡಿ ಕಾಯುತ್ತಿದ್ದಳು. ಅವನೂ ಕೂಡ ಏನೊಂದು ಮಾತನಾಡದೆ ಅವಳು ತೆಗೆದಿಟ್ಟ ಬಟ್ಟೆಯನ್ನೇ ಧರಿಸುತ್ತಿದ್ದ. ಅವಳ ಅಚ್ಚುಕಟ್ಟಾದ ಕೆಲಸ ಅವನಿಗೆ ಇಂದಲ್ಲ, ಎಂದೋ ಇಷ್ಟವಾಗಿತ್ತು. ಬೆಳಗ್ಗೆ ಜಾನಕಿಯ ಜೊತೆ ತಿಂಡಿ ತಿಂದು ಕೆಲಸವೆಂದು ಹೊರನಡೆದರೆ ಶ್ರೀ ಬರುವುದು ಮಧ್ಯಾಹ್ನ ಊಟಕ್ಕೆ. ಗೌಡರಿಗೆ ತಾನು ಎಲ್ಲವನ್ನೂ ಜವಾಬ್ದಾರಿಯಿಂದ ನೋಡಿಕೊಳ್ಳುವುದು ಗೊತ್ತಾಗಿದ್ದರಿಂದ ಶ್ರೀ ಊರಿನ ಕಡೆ ಜಾಸ್ತಿ ಗಮನವಿಟ್ಟಿದ್ದ. ಊರಿನಲ್ಲಿ ಏನೇನು ನಡೆಯುತ್ತಿದೆ ಎಂದು ಸಂತು, ಸೀನಾ ಆಗಾಗ ವರದಿ ಒಪ್ಪಿಸುತ್ತಿದ್ದರು. ಸಿಟಿಯ ಕಡೆ ಹೋದರೆ ಜಾನಕಿಗೆ ದಾರಿ ಕಾಯಬೇಡಿ, ಬರುವುದು ಸಂಜೆಯೇ ಎಂದು ಮೊದಲೇ ಹೇಳಿ ಹೋಗುತ್ತಿದ್ದ. ರಾತ್ರಿ ಇಬ್ಬರೂ ಜೊತೆಗೆ ಕುಳಿತು ಮಾತನಾಡುತ್ತಾ ಊಟ ಮಾಡಿ ಮಲಗುತ್ತಿದ್ದರು. ಜಾನಕಿಗೆ ಚೆನ್ನಾಗಿಯೇ ಅರಿವಾಗಿತ್ತು ಶ್ರೀಯ ಮೇಲೆ ತನಗೆ ಪ್ರೀತಿ ಆಗಿದೆ ಎಂದು. ಆದರೂ ಅವನ ಮುಂದೆ ಹೇಳದೆ ಅವನ ಹೆಂಡತಿ ನಾನು ಎಂದು ಅವನ ಎಲ್ಲ ಕೆಲಸಗಳನ್ನು ಆಸಕ್ತಿಯಿಂದ ತಾನೇ ಮಾಡುತ್ತಿದ್ದಳು. ಅವಳ ಬದಲಾದ ಪ್ರೀತಿಯ ವರ್ತನೆ ಶ್ರೀರಾಮನ ಗಮನಕ್ಕೆ ಬಂದಿತ್ತಾದರೂ ಅವನು ಅವಳನ್ನು ಎಂದೂ ಹಗುರವಾಗಿ ನಡೆಸಿಕೊಂಡವನಲ್ಲ. ಮೊದಲಿನ ಹಾಗೆಯೇ ಅವಳನ್ನು ಪ್ರೀತಿಯಿಂದ ಮಾತನಾಡಿಸುತ್ತಾ ಅವಳ ಎಲ್ಲ ಬೇಕು ಬೇಡಗಳನ್ನು ತಿಳಿಯುತ್ತಿದ್ದ. ಜಾನಕಿಗೆ ತನ್ನ ಮೇಲೆ ಪ್ರೀತಿ ಆಗಿದೆ ಎಂದು ಅವನಿಗೆ ಸಣ್ಣ ಕಲ್ಪನೆಯೂ ಇರಲಿಲ್ಲ. ಅವರಿಗಿದ್ದ ತಪ್ಪು ಕಲ್ಪನೆ ಸರಿಹೋಗಿದೆ ಎಂದುಕೊಂಡಿದ್ದ ಅಷ್ಟೇ. ಅವಳು ತನ್ನ ಹೆಂಡತಿಯಾಗಿ ಮನದೊಡತಿಯಾಗಿದ್ದರೂ ಅದನ್ನು ಎಂದೂ ಆಡಿಕೊಂಡವನಲ್ಲ. ಅವಳ ಪ್ರೀತಿ ಪಡೆಯಬೇಕೆಂಬ ಆಸೆ ಮನಸ್ಸಲ್ಲಿದ್ದರೂ ಅವಳ ಮುಂದೆ ಎಂದೂ ಅದನ್ನು ತೋರಿಸಿದವನಲ್ಲ. ನಿನ್ನ ಪ್ರೀತಿ ಬೇಕೆಂದು ಬೇಡಿದವನಲ್ಲ, ಅವಳನ್ನು ಕಾಡಲೂ ಇಲ್ಲ. ಅದೇನೋ ಹುಚ್ಚು ನಂಬಿಕೆ ಅವನಿಗೆ ತನ್ನ ಪ್ರೀತಿಯ ಮೇಲೆ. ಅವಳು ತನ್ನೊಟ್ಟಿಗೆ ಕಣ್ಣ ಮುಂದಿದ್ದರೆ ಸಾಕವನಿಗೆ. ಹೀಗೆ ಒಂದು ವಾರ ಕಳೆದಿತ್ತು. ಅದೊಂದು ರಾತ್ರಿ ಶ್ರೀ ಕೊಂಚ ತಡವಾಗಿಯೇ ಬಂದಿದ್ದ. ಇಬ್ಬರೂ ಕುಳಿತು ಊಟ ಮಾಡುತ್ತಿದ್ದರು. ಆ ಹೊತ್ತಿನಲ್ಲಿ ಆದ ಬಾಗಿಲ ಶಬ್ದಕ್ಕೆ ಜಾನಕಿ ಎದ್ದು ಹೋಗಿ ಬಾಗಿಲು ತೆಗೆದಳು.
ಯಾರು? ಯಾರು ಬೇಕಾಗಿತ್ತು ನಿಮಗೆ? ಬಂದವರನ್ನು ಈ ಮೊದಲು ಜಾನಕಿ ಎಲ್ಲೂ ನೋಡಿರಲಿಲ್ಲ. ಸಹಜವಾಗಿಯೇ ಪ್ರಶ್ನೆ ಕೇಳಿದಳು ಬಂದವನನ್ನು ಕಂಡು. ನಾನು ಯಾರಂತ ಕೇಳ್ತಿದ್ಯಾ ನೀನು? ಈ ಮನೆಗೆ ಬಂದಿರೋ ಹೊಸ ಕೆಲಸದವಳೇನು ನೀನು? ಎಂದ ಆತ ದೊಡ್ಡ ಧ್ವನಿಯಲ್ಲಿ. ಮಾವ ಧ್ವನಿ ಕೇಳಿ ಎಂದ ಶ್ರೀರಾಮ ಕೈ ತೊಳೆದು ಎದ್ದು ಬಾಗಿಲ ಕಡೆ ಬಂದು ನೋಡಿದ. ಮಾವ ನೀನಾ ಎಂದ ಶ್ರೀ. ಅರ್ಥವಾಗದೆ ಸುಮ್ಮನೆ ನಿಂತಿದ್ದಳು ಜಾನಕಿ ಅವರನ್ನೇ ನೋಡುತ್ತಾ. ಶ್ರೀಯ ಮಾತಿಗೆ ಏನೂ ಉತ್ತರಿಸದೆ ಮುಂದೆ ಬಂದ ಆ ವ್ಯಕ್ತಿ ಸುಭದ್ರಾ, ಸುಭದ್ರಾ ತನ್ನ ದೊಡ್ಡ ಧ್ವನಿಯಲ್ಲಿ ಕೂಗಿದ. ಶ್ರೀ ಆತನ ಮುಂದೆ ಬಂದು ನಿಂತ. ಮಾವ ಯಾಕೆ? ಏನಾಯ್ತು? ಮಾತಾಡೋಲ್ವಾ ನನ್ನ ಜೊತೆ ಎಂದ ಶ್ರೀ. ನೀನು ದೂರ ಇರು ಅಳಿಮಯ್ಯ, ಮಾತಾಡೋಲ್ಲ ನಾನು ನಿನ್ನ ಜೊತೆ ಮುಖ ತಿರುಗಿಸಿದ ಬಂದ ವ್ಯಕ್ತಿ. ಅಣ್ಣ ನೀನು? ಈಗ ನೆನಪಾಯ್ತಾ ನಿನಗೂ ಒಬ್ಳು ತಂಗಿ ಇದ್ದಾಳೆ ಅಂತ? ಎದ್ದು ಬಂದ ಸುಭದ್ರ ಮುನಿಸಿಕೊಂಡರು ತನ್ನ ಅಣ್ಣನ ಮೇಲೆ. ಕೇಶು ಎಂದು ಬಂದ ರಕ್ಷಾ ಬಂದವನ ಕುತ್ತಿಗೆಗೆ ಕೈ ಹಾಕಿ ನಿಂತಳು. ಯಾಕೆ ಮಾವ, ಏನಾಯಿತು? ನಾನೇನು ಮಾಡಿದೆ? ಕೇಳಿದ ಶ್ರೀ ಕೂದಲು ಮೇಲೇರಿಸಿ. ಏನೊಂದೂ ಅರ್ಥವಾಗದೆ ಸುಮ್ಮನೆ ನಿಂತಿದ್ದಳು ಜಾನಕಿ ಅಲ್ಲೇ. ಕೊಟ್ಟೆಲ್ಲೋ ಕೈನ, ನನ್ನ ಮಗಳನ್ನು ಮದುವೆ ಆಗ್ತೀನಿ ಅಂತ ಹೇಳಿ ಎಂದ ಬಂದಿದ್ದ ವ್ಯಕ್ತಿ. ಅವನು ಯಾರಿಗೂ ಕೈ ಕೊಟ್ಟಿಲ್ಲೋ ಕೇಶವ, ಅವನು ನಿನ್ನ ಮಗಳನ್ನು ಮದುವೆ ಆಗೋದಿಲ್ಲ ಅಂತಲೇ ಹೇಳಿದ್ದ ಬಂದರು ಗೌಡರು ಹಿಂದೆ ಕೈ ಕಟ್ಟಿ. ಭಾವ ಹೇಗಿದ್ದೀರಾ ಭಾವ? ಹಾಗೆ ಕಾಡಿಸ್ತಿದ್ದೆ ಭಾವ ನಾನು ಅವನನ್ನು ಅಷ್ಟೇ. ಎಷ್ಟೇ ಆದರೂ ನನ್ನ ಮುದ್ದಿನ ಅಳಿಮಯ್ಯ ಅಲ್ವಾ ಇವನು ಎಂದ ಕೇಶವ ಶ್ರೀಯ ಹೆಗಲ ಮೇಲೆ ಕೈ ಹಾಕಿ. ಅಣ್ಣ ನೀನೇನು ಇದ್ದಕ್ಕಿದ್ದಾಗೆ ಬಂದಿದೀಯಾ ಹೇಳ್ದೇನೆ? ಸುಭದ್ರ ಕೇಳಿದರು. ಯಾಕೆ ಸುಭದ್ರ, ನನ್ನ ತಂಗಿ ಮನೆಗೆ ನಾನು ಹೇಳಿ ಕೇಳಿ ಬರಬೇಕೇನು? ಹಾಗೇನಿಲ್ಲ ಅಣ್ಣ, ನೀನು ಯಾವಾಗ ಬೇಕಾದರೂ ಬರಬಹುದು. ಊಟ ಮಾಡಿ ಮಲಗೋ ಕೇಶವ, ಈಗ ಬೆಳಗ್ಗೆ ಮಾತಾಡೋಣ. ಬದ್ರಿ, ಅವನಿಗೆ ಊಟಕ್ಕೆ ನೀಡು ಎಂದ ಗೌಡರು ತಮ್ಮ ಕೋಣೆಗೆ ಸೇರಿದರು. 5 ಅಡಿ ಎತ್ತರದ ದಡುತಿ ಮನುಷ್ಯ ಆತ. ಬಿಳಿ ಕೂದಲು, ಬಿಳಿ ಗಡ್ಡ, ದೊಡ್ಡ ಮೀಸೆ ತಿರುವುತ್ತಾ ಬಿಳಿ ಜುಬ್ಬ ಕಚ್ಚೆ ಪಂಚೆ ಉಟ್ಟಿದ್ದವ ಸುಭದ್ರನ ಅಣ್ಣ ಕೇಶವರಾಯ. ಹೆಂಡತಿ ಮಂಗಳ, ಮಗಳು ದೇವಿ. ಚಿಕ್ಕ ಸಂಸಾರ ಅವನದ್ದು. ಇದ್ದ ಒಬ್ಬ ಮಗಳನ್ನು ಹೇಗಾದರೂ ಮಾಡಿ ಗೌಡರ ಮನೆಯ ಸೊಸೆ ಮಾಡಬೇಕೆಂದು ದೇವಿಯನ್ನು ಸೊಸೆ ಮಾಡಿಕೊಳ್ಳುವಂತೆ ಸುಭದ್ರಳ ತಲೆಗೆ ತುಂಬಿದವನೇ ಇವನು. ಸುಭದ್ರಳ ಮದುವೆ ಆದ ನಂತರ ಗೌಡರಿಗಿದ್ದ ಆಸ್ತಿ ಇವನ ಹಣದ ಆಸೆಯನ್ನು ದುಪ್ಪಟ್ಟು ಮಾಡಿತ್ತು. ಹಾಗಾಗಿಯೇ ಶೇಖರನ ಜೊತೆ ಆತ್ಮೀಯವಾಗಿದ್ದ ಕೇಶವ.
ತನ್ನ ಕೆಟ್ಟ ಚಟಗಳಾದ ಕುಡಿತ, ಜೂಜು ಎಲ್ಲವನ್ನೂ ಶೇಖರನಿಗೆ ಹೇಳಿಕೊಟ್ಟು ಅವನಿಂದಲೇ ಸಾಕಷ್ಟು ಹಣ ಕೊಳ್ಳೆ ಹೊಡೆಯುತ್ತಿದ್ದ. ಶ್ರೀರಾಮನ ಮದುವೆ ತನ್ನ ಮಗಳ ಜೊತೆ ಆಗಬೇಕು ಎಂದು ಇದ್ದಿದ್ದ ಅವನ ಆಸೆ ನೆರವೇರಲಿಲ್ಲ. ಹಾಗಾಗಿ ಗೌಡರ ಮೇಲೆ ಮುನಿಸಿಕೊಂಡಂತೆ ಶ್ರೀಯ ಮದುವೆಗೂ ಬಂದಿರಲಿಲ್ಲ. ಆದರೆ ಗೌಡರಿಗೆ ಇವನ ಕೆಟ್ಟ ಗುಣದ ಬಗ್ಗೆ ಅರಿವಿದ್ದರಿಂದ ಕೇಶವ ಮನೆಗೆ ಬರದೇ ಇದ್ದದ್ದೇ ಸರಿ ಎಂದು ಅಂದಿದ್ದರು. ಗೌಡರನ್ನು ಕಂಡರೆ ಕೇಶವನಿಗೆ ಮೊದಲಿಂದಲೂ ಭಯ. ಏಕೆಂದರೆ ಗೌಡರು ಇವನ ನೀಚ ಗುಣಕ್ಕೆ ಎದುರು ನಿಲ್ಲುತ್ತಿದ್ದರು. ಹೆಚ್ಚು ಮಾತನಾಡಿದರೆ ಗೌಡರು ಸುಮ್ಮನಿರುವವರಲ್ಲ ಎಂದು ಕೇಶವನಿಗೂ ತಿಳಿದಿತ್ತು. ಹಾಗಾಗಿ ಗೌಡರ ಮುಂದೆ ಯಾವಾಗಲೂ ಕೈಕಟ್ಟಿ ನಿಂತು ವಿನಯತೆಯಿಂದ ಇರುವಂತೆ ನಟಿಸುತ್ತಿದ್ದ. ಕೇಶು, ದೇವಿನ ಯಾಕೆ ಕರ್ಕೊಂಡು ಬಂದಿಲ್ಲ ನೀನು? ಈಗ ನನ್ನ ಕಾಲೇಜ್ ರಜೆ ಇದೆ, ಅವಳು ಬಂದಿದ್ರೆ ನನಗೂ ಟೈಮ್ ಪಾಸ್ ಆಗೋದು ಎಂದಳು ರಕ್ಷಾ. ದೇವಿ ರಕ್ಷಾಳಿಗಿಂತ 2 ವರ್ಷ ದೊಡ್ಡವಳಷ್ಟೇ. ಇಬ್ಬರೂ ಸ್ನೇಹಿತೆಯರಂತೆ ಇದ್ದರು. ಅವಳು ಮುಂದಿನ ವಾರ ಬರ್ತಾಳೆ ನನ್ನ ಗಿಣಿಮರಿ ಎಂದ ಕೇಶವ ರಕ್ಷಾಳ ಕೆನ್ನೆ ತಟ್ಟಿ. ಪಕ್ಕದಲ್ಲಿದ್ದ ಶ್ರೀಯನ್ನು ಬಳಸಿ, ಬಾರಪ್ಪ ಅಳಿಮಯ್ಯ, ಹೇಗಿದೆಯಾ ಕೇಳಿದ ಕೇಶವ. ಅವರ ಹಿಂದೆ ಇದ್ದ ಜಾನಕಿ ಮುಂದೆ ಬಂದಳು. ಅವಳನ್ನು ಕಂಡ ಕೇಶವ, ಹೌದು ಸುಭದ್ರ, ಯಾರು ಈ ಹುಡುಗಿ, ಹೊಸದಾಗಿ ಕೆಲಸಕ್ಕೆ ಸೇರಿದಾಳೇನು ಕೇಳಿದ. ಸುಭದ್ರ ಉತ್ತರಿಸುವ ಮೊದಲೇ, ಮಾವ, ಇವರೇ ನನ್ನ ಹೆಂಡತಿ ಜಾನಕಿಯವರು ಪರಿಚಯಿಸಿದ ಗರ್ವದಿಂದ ಜಾನಕಿಯ ಪಕ್ಕ ಬಂದು ನಿಂತು, ಇವರೇ ಜಾನಕಿಯವರು ದೊಡ್ಡದಾಗಿ ನಕ್ಕು, ಏನು ಅಳಿಮಯ್ಯ, ನೀನು ಹೆಂಡತಿಗೂ ಇಷ್ಟೊಂದು ಮರ್ಯಾದೆ ಕೊಡ್ತೀಯಾ ಎಂದು ಜಾನಕಿಯ ಮುಂದೆ ಬಂದು ಕಣ್ಣು ದೊಡ್ಡದು ಮಾಡಿ ಅವಳನ್ನೊಮ್ಮೆ ನೋಡಿದ. ಪರವಾಗಿಲ್ಲ ಅಳಿಮಯ್ಯ, ನನ್ನ ಮಗಳಿಗಿಂತ ಬೆಳ್ಳಗೆ ಇರೋ ಹುಡುಗಿನೇ ಹುಡುಕಿದೀಯಾ ಎಂದ ಕೇಶವ ಒರಟಾಗಿ. ತಲೆ ತಗ್ಗಿಸಿ ನಿಂತಳು ಜಾನಕಿ. ಮಾವ, ನಿನ್ನ ಮಗಳಿಗೆ ನನ್ನ ಹೆಂಡ್ತಿನ ಯಾಕೆ ಹೋಲಿಸ್ತೀಯ ಎಂದ ಶ್ರೀ ಕೂದಲು ಮೇಲೇರಿಸಿ. ಮತ್ತೆ ನನ್ನ ಮಗಳ ಜಗನೇ ಅಲ್ವಾ ಈ ನಿನ್ನ ಜಾನಕಿ ತಗೊಂಡಿರೋದು ಎಂದ ಕೇಶವ ಉಟ್ಟಿದ್ದ ಪಂಚೆಯನ್ನು ಕೈಯಲ್ಲಿ ತಿರುವಿ. ಮಾವ, ಅವರು ಯಾರ ಜಾಗನೂ ತಗೊಂಡಿಲ್ಲ, ಈ ಶ್ರೀರಾಮನ ಹೆಂಡತಿ ಅನ್ನೋ ಜಾಗ ಇರೋದು ಜಾನಕಿ ಅವರಿಗೆ ಮಾತ್ರ ಎಂದ ಕೋಪದಲ್ಲಿ. ಕೋಪ ಮಾಡ್ಕೋಬೇಡವೋ ಶ್ರೀ, ನಿನ್ನ ಹೆಂಡತಿ ಅಣ್ಣನಿಗೂ ಮಗಳಿದ್ದಾಗೆ, ನಿನ್ನ ಗೋಳು ಹೊಯ್ಕೊಳ್ಳೋದು ಅಣ್ಣನಿಗಿಷ್ಟ ಅಂತ ನಿನಗೆ ಗೊತ್ತಿಲ್ವೇನೋ ಎಂದರು ಸುಭದ್ರಾ ಪರಿಸ್ಥಿತಿಯನ್ನು ಸುಧಾರಿಸುವಂತೆ. ಶ್ರೀ ಜಾನಕಿಯನ್ನು ಮದುವೆ ಆಗಿದ್ದು ಕೇಶವನಿಗೆ ಹಿಡಿಸದಿರುವುದು ಸುಭದ್ರಗೆ ತಿಳಿದೇ ಇತ್ತು. ತನ್ನ ಅಸಹನೆಯನ್ನು ಕೇಶವ ಸುಭದ್ರಳಿಗೆ ಆಗಾಗ ಕರೆ ಮಾಡಿ ಹೊರಹಾಕಿದ್ದ. ಅಯ್ಯೋ ನನ್ನ ಮುದ್ದಿನ ಅಳಿಯನೇ, ಇಷ್ಟಕ್ಕೆಲ್ಲ ಕೋಪ ಮಾಡ್ಕೋತಾರೇನೋ, ಹೋಗಲಿ ಬಿಡು, ಬೆಳಗ್ಗೆ ಮಾತಾಡೋಣ, ಮಲಗು ಹೋಗು ಈಗ ಎಂದ ಕೇಶವ.
ಜಾನಕಿಯವರೇ ಬನ್ನಿ ಎಂದ ಶ್ರೀ ಕೂದಲು ಮೇಲೇರಿಸಿ ತನ್ನ ಕೋಣೆಗೆ ನಡೆದ. ಶ್ರೀ ಆಡಿದ ಮಾತುಗಳು ಜಾನಕಿಗೆ ಖುಷಿ ಕೊಟ್ಟಿತ್ತು. ಕೋಣೆಗೆ ಬಂದು ಸೋಫಾದಲ್ಲಿ ಮಲಗಿ ಶ್ರೀಯನ್ನು ಕರೆದಳು. ಶ್ರೀ, ಅವ್ರು ಯಾರು ಅಂತ ನನಗೆ ಗೊತ್ತಾಗಲಿಲ್ಲ ಕೇಳಿದಳು ಸಣ್ಣ ಧ್ವನಿಯಲ್ಲಿ ಅವನು ಕೋಪದಲ್ಲಿ ಇದ್ದಿದ್ದರಿಂದ. ಜಾನಕಿಯವರೇ, ಅವರು ಅವ್ವನ ಅಣ್ಣ ಕೇಶವ ಮಾವ. ನಮ್ಮ ಅಣ್ಣ ಹಾಳಾಗಿದ್ದೇ ಇವನಿಂದ ಎಂದ ಶ್ರೀ. ಅವನ ಕೋಪ ಇನ್ನೂ ಹಾಗೇ ಇತ್ತು. ಅದನ್ನರಿತ ಜಾನಕಿ ತನ್ನ ಮನದಲ್ಲಿದ್ದ ಪ್ರಶ್ನೆಗಳನ್ನು ಕೇಳದೆ ಸುಮ್ಮನಾದಳು. ಅಪ್ಪ, ಆ ರಮೇಶ ಊರು ಬಿಟ್ಟು ಹೋಗಿದ್ದಾನೆ, ಯಾಕೆ ಅಂತ ಗೊತ್ತಾಗ್ತಿಲ್ಲ ಹೇಳಿದ ಜಗ್ಗನ ಮುಖದಲ್ಲಿ ರಮೇಶನ ಮೇಲೆ ಕೋಪ ಉಕ್ಕಿ ಹರಿಯುತ್ತಿತ್ತು. ಹೋದರೆ ಹೋಗಲಿ ಬಿಡೋ, ಅವನಿಂದ ಏನೂ ಆಗಬೇಕಿಲ್ಲ ನಮಗೆ ಎಂದ ಭೀಮಪ್ಪ ಆರಾಮಾಗಿ. ಅಪ್ಪ, ಅವನು ಆ ಶ್ರೀರಾಮನಿಗೆ ಎಲ್ಲ ವಿಷಯ ಹೇಳಿ ಊರು ಬಿಟ್ಟು ಹೋಗಿದ್ರೆ ಏನು ಮಾಡ್ತೀಯಾ? ಆ ಶ್ರೀರಾಮ ಸುಮ್ಮನೆ ಬಿಡ್ತಾನ ನಮ್ಮನ್ನು? ಜಗದೀಶ, ಯಾಕಿಷ್ಟು ಸಿಟ್ಟಾಗ್ತೀಯಾ? ಆ ಶ್ರೀರಾಮನಿಗೆ ನೀನು ಮಾಡಿರೋದೆಲ್ಲ ಗೊತ್ತಾಗಿದ್ರೆ ಇಷ್ಟೊತ್ತಿಗೆ ಬರ್ತಿದ್ದ. ನಿನ್ನನ್ನು ಹುಡ್ಕೊಂಡು ಬಂದಿಲ್ಲ ಅಂದಮೇಲೆ ಆ ರಮೇಶ ಏನೂ ಹೇಳಿರಲ್ಲ ಬಿಡು. ಈಗ ಮುಂದೆ ಏನು ಮಾಡೋದು? ನೀವು ಅವನ ಬಗ್ಗೆ ತಲೆನೇ ಕೆಡಿಸ್ಕೋತಿಲ್ಲ. ಆದರೆ ಆ ಶ್ರೀರಾಮ ಮಾತ್ರ ಪ್ರತಿ ಸಾರಿ ನನ್ನ ಕಡೆಯವರನ್ನು ಹೊಡೆದು ಅವಮಾನ ಮಾಡ್ತಿರಲಿ ನನ್ನ ಅಲ್ವಾ? ಆವಾಗಲೇ ಖುಷಿ ನಿಮಗೆ. ನಾನೇನು ಸುಮ್ಮನೆ ಕೂತಿಲ್ಲ, ನನ್ನ ಕೆಲಸ ಏನಿತ್ತೋ ಅದನ್ನು ಮಾಡಿ ಮುಗಿಸಿದೆ ಕೋಪದಲ್ಲಿ ಚೀರಾಡಿ ಕುಳಿತಿದ್ದ ಮಗನಿಗೆ ಹೇಳಿದ ಭೀಮಪ್ಪ. ಅಂದರೆ ಏನು ಮಾಡಿದೆ ಅಪ್ಪ ನೀನು? ಉತ್ಸಾಹದಿಂದ ಕೇಳಿದ ಜಗ್ಗ. ಅವ್ರ ಮನೆಗೆ ಯಾರು ಹೋಗಿರಬಾರ್ದಿತ್ತೋ ಅವ್ರನ್ನ ಕಳಿಸಿದ್ದೀನಿ. ಅಂದರೆ ಆ ಶ್ರೀರಾಮನ ಮಾವ ಕೇಶವ. ಅವನಿಂದ ನಮಗೇನಪ್ಪ ಲಾಭ? ಅವನಿಗೆ ಮೊದಲಿಂದಾನೂ ಆ ಗೌಡನ ಆಸ್ತಿ ಮೇಲೆ ಕಣ್ಣಿದೆ. ಅದಕ್ಕೆ ಅವನ ಮಗಳನ್ನು ಶ್ರೀರಾಮನಿಗೆ ಕೊಟ್ಟು ಮದುವೆ ಮಾಡೋ ಅವನ ಕನಸು ಕನಸಾಗೇ ಉಳಿತು. ಅದನ್ನೇ ಅವನಿಗೆ ಆಸೆ ಹುಟ್ಟಿಸಿ ಆ ಮನೆಗೆ ಬರೋ ಹಾಗೆ ಮಾಡಿದ್ದೀನಿ. ಅದು ಹೇಗಪ್ಪ? ಶ್ರೀರಾಮ ಜಾನಕಿನ ಮದುವೆ ಆದಮೇಲೆ ಅವ್ರ ಮೇಲೆ ಸಿಟ್ಟಾಗಿ ಕೂತಿದ್ದ ಆ ಕೇಶವ. ಅವನ ಮನೆಗೆ ಹೋಗಿ ಹೇಗೋ ಅವನ ಗೆಳೆತನ ಬೆಳೆಸಿದೆ. ಆಮೇಲೆ ಗೌಡನ ವಿರುದ್ಧ ನಿಲ್ಲೋಕ್ಕೆ ಕೈ ಸೇರಿಸಿದೆ. ಮಗಳನ್ನು ತನ್ನ ಮನೆ ಸೊಸೆ ಮಾಡ್ಕೊಳ್ಳಿಲ್ಲ ಅನ್ನೋ ಕೋಪಕ್ಕೆ ಅವನು ಸುಮ್ಮನೆ ಒಪ್ಪದ. ಇದ್ರ ಮಧ್ಯೆನೇ ನೀನು ಮನಸ್ಸು ಮಾಡಿದ್ರೆ ನಿನ್ನ ಮಗಳನ್ನು ಈಗಲೂ ಅವ್ರ ಮನೆ ಸೊಸೆ ಮಾಡಬಹುದು, ಯೋಚನೆ ಮಾಡು ಅಂತ ಹೇಳಿದೆ. ಅದನ್ನೇ ಸಾಧಿಸೋಕೆ ಅವ್ರ ಮನೆಗೆ ಬಂದಿದ್ದಾನೆ. ಅಪ್ಪ, ಅಂದರೆ ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ. ಹೌದು, ಅವನಿಂದ ಆ ಗೌಡನ ಆಸ್ತಿನೂ ಹೋಗುತ್ತೆ, ಮರ್ಯಾದೆನೂ ಹೋಗುತ್ತೆ. ಆ ಶ್ರೀರಾಮ ಜಾನಕಿಯನ್ನು ಕಳ್ಕೊತಾನೆ ಎಂದ ಭೀಮಪ್ಪ ಮೀಸೆ ತಿರುವಿದ ಏನೋ ಸಾಧಿಸಿದ ಹಾಗೆ.
ಸುಭದ್ರ, ನೀನಾದರೂ ನನ್ನ ನಂಬಿಕೆನ ಉಳಿಸ್ಕೋತೀಯ ಅಂದ್ಕೊಂಡಿದ್ದೆ ನಾನು. ಆದರೆ ನೀನು ಹೀಗೆ ಶ್ರೀರಾಮನ ತಾಳಕ್ಕೆ ಕುಣಿತೀಯ ಅಂತ ಅಂದ್ಕೊಂಡಿದ್ದಿಲ್ಲ ನಾನು ಎಂದ ಕೇಶವ ಸುಭದ್ರಳ ಮುಂದೆ ಕೂತು. ತಾನು ಬಂದ ಉದ್ದೇಶವನ್ನು ಸಾಧಿಸಲು ಸುಭದ್ರಳ ಅವಶ್ಯಕತೆ ಇತ್ತವನಿಗೆ. ಅದಕ್ಕೆಂದೇ ಬೆಳಗ್ಗೆ ಬೆಳಗ್ಗೆಯೇ ಸುಭದ್ರರವರ ತಲೆಗೆ ಬಂದ ವಿಷಯ ತುಂಬಲು ತಯಾರಾಗಿದ್ದ. ಅಣ್ಣ, ನಿನಗೆ ಗೊತ್ತಿಲ್ವಾ ನಾನು ಇವ್ರ ಮುಂದೆ ಏನೂ ಮಾತಾಡೋಕ್ಕಾಗೋಲ್ಲ ಅಂತ. ನಾನು ಕೇಳಿದ್ರೆ ನನಗೆ ಬೈದರು ಅಣ್ಣ, ಅದಕ್ಕೆ ಸುಮ್ಮನಾದೆ ನಾನು. ಇಲ್ಲ ಅಂದರೆ ಏನು ಇಲ್ದಿರೋ ಆ ಜಾನಕಿನ ಈ ಮನೆ ಸೊಸೆಯಾಗಿ ನಾನು ಮಾಡ್ಕೋತಿದ್ನೇನು ಎಂದರು ಸುಭದ್ರ. ಈಗಲಾದರೂ ನನ್ನ ಮಾತು ಕೇಳ್ತೀಯಾ? ಏನಣ್ಣ ಅದು? ನೀನು ಮನಸ್ಸು ಮಾಡಿದ್ರೆ ನನ್ನ ಮಗಳು ದೇವಿ ಈಗಲೂ ನಿನ್ನ ಮನೆ ಸೊಸೆ ಆಗ್ತಾಳೆ. ಏನು ಹೇಳ್ತಿದ್ಯಾ ಅಣ್ಣ ನೀನು? ಆಶ್ಚರ್ಯದಲ್ಲಿ ಕೇಳಿದಳು ಸುಭದ್ರ. ಹೌದು ಸುಭದ್ರ, ನನ್ನ ಮಗಳು ಶ್ರೀರಾಮ ಮದುವೆ ಆದಮೇಲೆ ಹುಚ್ಚೆ ಆಗಿಬಿಟ್ಟಿದ್ದಾಳೆ. ನಿನಗೆ ಇನ್ನೊಂದು ವಿಷಯ ಹೇಳ ಸುಭದ್ರ, ನಿನ್ನ ಸೊಸೆ ಸಾಯೋಕ್ಕೂ ಹೋಗಿದ್ಲು. ಏನು ಹೇಳ್ತಿದ್ಯಾ ಅಣ್ಣ ನೀನು? ಹೌದು ಸುಭದ್ರ, ಹೇಗೋ ದೇವ್ರ ದಯೆಯಿಂದ ಬದುಕಿಸ್ಕೊಂಡೆ. ಆದರೆ ಈಗ ಶ್ರೀ ಮಾವನ್ನೇ ನನ್ನ ಗಂಡ, ಅವನನ್ನು ಬಿಟ್ಟು ಬೇರೆ ಯಾರನ್ನೂ ನಾನು ಮದುವೆ ಆಗೋಲ್ಲ ಅಂತ ಹಠ ಹಿಡಿದು ಕೂತಿದ್ದಾಳವ್ವ. ಈಗ ನನ್ನ ಮಗಳನ್ನು ನೀನೇ ಬದುಕಿಸ್ಕೊಡ್ಬೇಕು ಸುಭದ್ರ. ನಿನ್ನ ಮೇಲಿನ ನಂಬಿಕೆಯಿಂದ ನಾನು ಇಲ್ಲಿಗೆ ಬಂದಿದ್ದೀನಿ. ಇಲ್ಲ ಅಂದರೆ ನಾನು ಈ ಮನೆ ಕಡೆ ಸಾಯೋವರೆಗೂ ಬರ್ತಿರಲಿಲ್ಲ ಗೊತ್ತಾ ನಿನಗೆ ಎಂದು ಸುಳ್ಳು ಹೇಳಿ ಮೊಸಳೆ ಕಣ್ಣೀರು ಹಾಕಿದ. ಅಣ್ಣ, ಅಳಬೇಡ ಅಣ್ಣ, ನನಗೂ ದೇವಿನೇ ನನ್ನ ಮನೆ ಸೊಸೆ ಆಗಬೇಕು ಅನ್ನೋ ಆಸೆ ಇತ್ತು. ಆದರೆ ಈಗ ನಾನು ಹೇಳೋದು ಹೇಳಿದ್ದೀನಿ ಸುಭದ್ರ, ಈಗ ನನ್ನ ಮಗಳ ಜೀವ ನಿನ್ನ ಕೈಯಲ್ಲಿದೆ ಎಂದ ಕೇಶವ ದುಃಖದಲ್ಲಿ ನಟಿಸುತ್ತಾ ಯೋಚಿಸುತ್ತಾ ಏನೂ ಮಾತನಾಡದೆ ಸುಮ್ಮನೆ ಕುಳಿತಿದ್ದರು ಸುಭದ್ರ. ಅದನ್ನು ಕಂಡ ಕೇಶವ, ಸರಿ ಬಿಡು ಸುಭದ್ರ, ಏನೋ ನಿನ್ನ ಅಣ್ಣ ಆಗಿ ನಿನ್ನ ಮೇಲೆ ನಂಬಿಕೆ ಇಟ್ಟು ಬಂದೆ. ಆದರೆ ನಿನಗೆ ಇಷ್ಟ ಇಲ್ಲ ಅಂದಮೇಲೆ ನಾನಿಲ್ಲಿ ಯಾಕಿರಲಿ, ಹೊರಡ್ತೀನಿ ಊರಿಗೆ ಎಂದು ಕಣ್ಣು ಒರೆಸುತ್ತಾ ಮೇಲೆದ್ದ. ಅಯ್ಯೋ ಅಣ್ಣ, ಹಾಗಲ್ಲ, ನೀನು ಹೇಳೋದೇನೋ ಸರಿ, ಆದರೆ ಶ್ರೀರಾಮ ಇದಕ್ಕೆ ಒಪ್ತಾನ? ಜಾನಕಿನ ಜೀವ ಕೊಡೋ ಅಷ್ಟು ಪ್ರೀತಿಸ್ತಾನೆ ಅವನು ಎಂದರು ಎದ್ದು ನಿಂತು. ನೀನು ಒಪ್ಪಿಗೆ ಕೊಡು ಸುಭದ್ರ, ಇದೆಲ್ಲ ನಾನು ನೋಡ್ಕೋತೀನಿ ಎಂದ ನಗುತ್ತಾ ಕೇಶವ. ಅಣ್ಣ, ಇವ್ರಿಗೆ ಗೊತ್ತಾದರೆ? ಭಾವನಿಗೆ ಗೊತ್ತಾಗೋಲ್ಲ, ಇದೆಲ್ಲ ನನಗೆ ಬಿಡು ನೀನು ಎಂದ ಕೇಶವ ಸುಭದ್ರಳ ಕೈ ಮೇಲೆ ಕೈ ಇಟ್ಟು. ಸರಿ ಅಣ್ಣ ಎಂದ ಸುಭದ್ರ ಹೊರನಡೆದರು. ಸುಭದ್ರ, ನೀನು ಒಪ್ತೀಯ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ನೋಡ್ತಿರು, ನನ್ನ ಮಗಳನ್ನು ಈ ಮನೆ ಸೊಸೆ ಮಾಡಿ ಈ ಆಸ್ತಿನೆಲ್ಲ ನನ್ನ ಹೆಸರಿಗೆ ಮಾಡ್ಕೋತೀನಿ ಎಂದು ನಕ್ಕ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.